ದೇಶ ಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ವೀಕ್ಷಕರೇ, ಹಾಯ್, ಹಲೋ, ನಮಸ್ಕಾರ. ಬಾಳ ದಿನ ಆದ್ಮೇಲೆ ವಿಡಿಯೋ ಅಪ್ಲೋಡ್ ಮಾಡಾಕ್ತಾನೆ, ಅದಕ್ಕೆ ಏನೋ ಸರಿಯಾದ ಸಪೋರ್ಟ್ ಸಿಗ್ತಿಲ್ಲ. ಈ ತರ ಲಾಂಗ್ ಗ್ಯಾಪ್ ಕೊಟ್ರೆ ಹೆಂಗ್ ಸಪೋರ್ಟ್ ಮಾಡ್ಬೇಕಂತ ನೀವು ಕೇಳ್ಬೋದು. ಓಕೆ, ಬರ್ರಿ, ಒಂದ್ ಒಳ್ಳೆ ಪ್ಲೇಸ್ ತೋರಿಸ್ತೇನೆ ಇವಾಗ. ಒಬ್ಬ ವೀರನ ಸವಿ ನೆನಪಿಗಾಗಿ ನಿರ್ಮಿಸಿದಂತ ಸ್ಥಳ ಇದು ರಾಕ್ ಗಾರ್ಡನ್ ಅಂತ. ರಾಕ್ ಗಾರ್ಡನ್ ಅಂದ್ರೆ ಎಲ್ಲರಿಗೂ ನೆನಪಿಗೆ ಆಗೋದು ಹುಬ್ಬಳ್ಳಿ ನಿಯರ್ ಇರೋ ಒಂದು ಪಾರ್ಕ್. ಮತ್ತೆ ನಮ್ಮ ಹುಡುಗರೆಲ್ಲ ಕರ್ಕೊಂಡು ಹೋಗಿರ್ತಾರಲ್ಲ ಇಲ್ಲಿ. ಈ ಸ್ಟ್ಯಾಚು ನೋಡಿದ್ರೆ ಗೊತ್ತಾಗತ್ತಿ ನಾ ಯಾರ ಬಗ್ಗೆ ಹೇಳತ್ತಾನೆ ಅಂತ. ಇದು ಬೈಲೊಂಗಲಿಂದ ಒಂದು 15 ಕಿಲೋಮೀಟರ್ ದೂರ ಇರುವ ಸಂಗೊಳ್ಳಿಯಲ್ಲಿನ ಪಾರ್ಕ್ ಶೌರ್ಯ ಭೂಮಿ. ದೇಶ ಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ನಮ್ಮ ಕನ್ನಡಿಗರೆಲ್ಲರಿಗೂ ಗೊತ್ತಿರುವುದೇ. ಯಾಕೆ ಈ ಸ್ವಾತಂತ್ರ್ಯ ಹೋರಾಟಗಾರರು ದೇಶಕ್ಕೆ ರಾತ್ರಿ ಹಗಲು ದುಡಿದವರ ಪ್ರತಿಮೆ ಅವರ ಹೆಸರಿನಲ್ಲಿ ಈ ತರ ಗಾರ್ಡನ್ ಮಾಡ್ತಾರ ಗೊತ್ತಾ? ಅವರು ಈ ದೇಶಕ್ಕಾಗಿ ಮಾಡಿದಂತ ಕೊಡುಗೆ ಮರಿಬಾರ್ದಂತ. ಇದನ್ನೆಲ್ಲ ನೋಡಿದಾಗ ನೆನಪಾಕೈತಿ ನೋಡ್ರಿ. ಎಂಟ್ರಿ ಕೊಟ್ರ ದೇವ್ರ ದರ್ಶನ ಪಡ್ಕೊಂಡ ಹೋಗ್ಬೇಕ. ಅವರು ಕೂಡ ಅದನ್ನ ಮಾಡತಾರ. ಇದು ವೀರಪ್ಪ ದೇಸಾಯಿ ಅರಮನೆ ಅಂತ ನೋಡ್ರಿ. ಬರ್ರಿ, ಒಳಗ್ ಯಾರ ಏನ್ ಮಾಡತಾರ ನೋಡೋಣ. ಓ, ಇದು ರಾಜ್ಯ ದರ್ಬಾರು ನೋಡ್ರಿ. ನಮ್ ರಾಜ್ಯ ಏನೋ ಕೊಡತಾರಲ್ಲಿ. ಮಂತ್ರಿಗಳು, ಪ್ರಜೆಗಳು ರಾಜ್ಯಸಭೆಯಲ್ಲಿ ಹಾಜರು. ನೋಡ್ರಿ, ಇಲ್ಲಿ ಎಷ್ಟೊಂದ್ ರಿಯಲಿಸ್ಟಿಕ್ ಆಗಿ ಮಾಡಿದಾರ. ಇದು ರಿಯಲ್ ಅನ್ನೋ ಫೀಲ್ ಕೊಡ್ತತಲ್ಲ. ನೋಡ್ರಿ, ಇಲ್ಲಿ ಯಾವ ರೀತಿ ಮಾಡಿದ ಪ್ರಜೆಗಳು ನೋಡ್ರಿ, ಜೈಕಾರ ಹಾಕತ್ತಾರ. ಇಲ್ಲಿ ನೋಡ್ರಿ, ಕುರಿ ಮತ್ತ ಟಗರ. ಅಜ್ಜ ಅಜ್ಜ ಇವನೇನ್ ಕಾಯಾಕ್ತಾನೇನ್ ಕುರಿ ಮತ್ತ ಟಗರ? ರಿಯಲ್ ಆಗಿ ಇಲ್ಲಿ ಅಜ್ಜ ನಿಂತಾನ ಅನಸ್ತತಲ್ಲ ನೋಡ್ರಿ ಅಜ್ಜನ. ಕೋಳಿ, ನಾಯಿ ರಿಯಲ್ ಆಗಿ ಮನಿ ಮುಂದೆ ಇದೇ ತರ ಇರ್ತತಲ್ಲ. ನೀವು ಯಾವ್ದಾದ್ರು ಕಂಟಿ ಜಿಗ್ಯಾಕ್ ಹೋಗಿ ಕೈಕಾಲು ಒಳನೋವು ಆದಾಗ ತಿಕ್ಸಾಕ್ ಹೊಕ್ಕಿರಿ ಅಂತವ್ರ ಮನಿ ನೋಡ್ರಿ ಇದು. ಕೈಕಾಲೆಲ್ಲ ತಿಕ್ಕಿ ರೆಡಿ ಮಾಡತ್ತಾರ ನೋಡ್ರಿ ಇಲ್ಲಿ. ಅಲ್ಲೇನೋ ಪುತ್ತೂರ್ ಕಟ್ಟಾಕ್ಯಾರ ನೋಡ್ರಿ ಇಲ್ಲಿ. ಇದು ನೋಡ್ರಿ ರಾಯಣ್ಣ ಫಾದರ್ ಅಂದ್ರ ಬರ್ಮಪ್ಪ, ರಾಯಣ್ಣನ ಅಪ್ಪ ಹುಲಿ ಕೂಡ ಫೈಟ್ ಮಾಡತ್ತಾರ. ಓ, ಇಲ್ಲಿ ನೋಡ್ರಿ, ಇದೇನಿದು? ಓ, ಈ ದೃಶ್ಯಗಳು ಏನ್ ಹೇಳತ್ತಾವ ಅನ್ನೋದು ಎಕ್ಸ್ಪ್ಲೇನ್ ಕೂಡ ಮಾಡಿದಾರ ನೋಡ್ರಿ ಇಲ್ಲಿ. ಅಜ್ಜ ಸಗಣಿ ಬೆಳ್ಯಾತಾನ, ಇವ್ರ ನೀರ್ ತೊಂಬರಾಕತ್ತಾರ. ಇದೇನಿದೆ? ಬರ್ಮಪ್ಪನ ಮಗ ಅಂದ್ರ ರಾಯಣ್ಣನ ನಾಮಕರಣ, ತೊಟ್ಟಲೊಳಗ ಹಾಕಿ ರಾಯಣ್ಣನ ನಾಮಕರಣ ಮಾಡತ್ತಾರ ನೋಡ್ರಿ ಇಲ್ಲಿ. ಊರೊಳಗ ನುಗ್ಗಿದ ಹುಲಿಯನ್ನ ಬರ್ಮಪ್ಪ ಹಿಡಿದುಕೊಂಡು ಜನರಿಗೆ ಆಗುವಂತ ತೊಂದರೆ ತಪ್ಪಿಸೋದಕ್ಕ ಮಲ್ಲಸರ್ಜ ಅರಸ ಅವನನ್ನ ಕರೆಸಿ ಜಮೀನನ್ನ ಗಿಫ್ಟ್ ಕೊಡುವಂತ ದೃಶ್ಯ ನೋಡ್ಬೋದು ನೀವು ಇಲ್ಲಿ. ನೋಡಿ ಇಲ್ಲಿ ಇವರಿಬ್ರು ಹೆಂಗ್ ನೋಡತ್ತಾರ ಇಲ್ಲಿ. ಈ ಒಂದು ಶೌರ್ಯ ಭೂಮಿ ಒಳಗ ಎಂಟ್ರಿ ಆಗಿ ಎಕ್ಸಿಟ್ ಆಗುವವರೆಗೂ ಒನ್ ಬೈ ಒನ್ ಸೀರಿಯಲ್ ಆಗಿ ರಾಯಣ್ಣನ ಜೀವನದಲ್ಲಿ ಆಗಿರುವಂತ ಘಟನೆಗಳನ್ನ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದಾರ ನೋಡ್ರಿ. ರಾಯಣ್ಣ ಫಾದರ್ ಬರ್ಮಪ್ಪ ಹುಲಿಯನ್ನು ಕೊಂದು ಮಲ್ಲಸರ್ಜ ಅರಸರಿಂದ ಗಿಫ್ಟ್ ಪಡ್ಕೊಂಡು ಸಂಗೊಳ್ಳಿಗೆ ವಾಪಸ್ ಬಂದಾಗ ಊರಿನ ಜನ ಎಲ್ಲ ಹೆಗಲ್ ಮೇಲೆ ಹೊತ್ಕೊಂಡು ಮೆರವಣಿಗೆ ಮಾಡ್ತಾರ ನೋಡ್ರಿ ಇಲ್ಲಿ. ನೀವು ಇಂಥ ಕೆಲಸ ಏನಾದ್ರು ಮಾಡ್ರಿ, ಮೆರವಣಿಗೆ ಮಾಡುವಂತದ. ಇದು ರಾಯಣ್ಣ ಸಣ್ಣವಿದ್ದಾಗ ಗರಡಿ ಮನ್ಯಾಗ ಯಾವ ರೀತಿ ಕಸರತ್ತು ಮಾಡ್ತಿದ್ದ ಅನ್ನೋದನ್ನ ನೋಡ್ಬೋದು.
ರಾಯಣ್ಣ ಕುಸ್ತಿಪಟು ಆಗಿ ಟ್ರೈನ್ ಆಗಿ ಕುಸ್ತಿಯಲ್ಲಿ ವಿನ್ ಆದಂತ ದೃಶ್ಯ ನೋಡ್ಬೋದು ಇಲ್ಲಿ. ಜನರೆಲ್ಲ ಕ್ಲಾಪ್ಸ್ ಹೊಡ್ಯಾತಾರ, ಇವರೆಲ್ಲ ವಿನ್ನರ್ ಅಂತ ಕೈ ಎತ್ತಿದಾರ. ನಮ್ಮ ಸಣ್ಣ ವಯಸ್ಸಿನ ದಿನಗಳು ಹೆಂಗಿದ್ವು ಅಂದ್ರ ಗುಂಡ, ಗಜಗ, ಚಿನ್ನಿ ಪನ್ನಿ, ನಾವ್ ಆಡಿದ ಆಟಗಳಿಗೆ ಲೆಕ್ಕನೇ ಇಲ್ಲ. ಕುಸ್ತಿ ಒಳಗೆ ವಿನ್ನರ್ ಆದಂತ ರಾಯಣ್ಣನಿಗೆ ರಾಣಿ ಚೆನ್ನಮ್ಮ ಸಂಗೊಳ್ಳಿ ಒಳಗಿರುವಂತ ಅರಮನೆಗೆ ಕರೆಸಿ ಖಡ್ಗವನ್ನ ಕೊಟ್ಟ ಸನ್ಮಾನ ಮಾಡ್ತಾರ. ಆ ಒಂದು ದೃಶ್ಯವನ್ನ ಇಲ್ಲಿ ಒಳಗೆ ನೋಡ್ಬೋದು ನೀವು. ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮನೆಯಾಗಿರೋ ಮಕ್ಕಳ ಮತ್ ಮನೆಯವರೆಲ್ಲ ಸೇರಿ ಗಾಡಿ ಮಾಡ್ಕೊಂಡು ಊಟ ತಗೊಂಡು ಒನ್ ಡೇ ಪ್ರವಾಸ ಮಾಡ್ಬೋದು ನೋಡ್ರಿ ಅಂತ ಜಾಗ ಇದು. ಇಲ್ಲೆಲ್ಲ ಬಂದಾರ ಆಲ್ರೆಡಿ, ತುಂಬಾ ಜನ ಬರ್ತಾರ ಡೈಲಿ ಇಲ್ಲಿ. ಈ ಒಂದು ದೃಶ್ಯ ನೋಡ್ರಿ, ಮೂವಿ ಒಳಗ ತ್ಯಾಕರೆ ಕಿತ್ತೂರಕ್ ಬಂದ ದತ್ತುಪುತ್ರರಿಗೆ ಹಕ್ಕಿಲ್ಲ, ನೀವು ಕಪ್ ಕೊಡ್ಬೇಕ್ ನಮಗ. ಕಪ್ ಅಂದ್ರ ಏನ್ ನೆನಪಾಕತಿ ಹೇಳ್ರಿ? RCB after 18 years ಆದ್ಮ್ಯಾಗ ಕಪ್ ಗೆದ್ದೈತಿ. ತ್ಯಾಕರೆ ಬಂದ ಖ್ಯಾತೆ ತೆಗೆದಾಗ ರಾಯಣ್ಣ ಮುಚ್ಚು ಬಾಯ್, ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಟ್ಟು ಸೊಕ್ಕೇನ ನಿನಗ ಅಂತ ಹೇಳ್ತಾನ ಅಲ್ಲ. ಆ ದೃಶ್ಯ ನೋಡ್ರಿ ಇದು. ಇಷ್ಟೆಲ್ಲ ಆದ್ಮೇಲೆ ಧಾರವಾಡ ಕಲೆಕ್ಟರ್ ತ್ಯಾಕರೆ ಸುಮ್ಮಿರ್ತಾನ್ರಿ. ಕಪ್ ಕೊಡದೆ ಇದ್ದಿದ್ಕ, ದತ್ತುಪುತ್ರ ನೀತಿ ಧಿಕ್ಕರಿಸಿದ್ಕ, ಮತ್ತ ಸಭೆ ಒಳಗ ತ್ಯಾಕರೆಗ ಕ್ಯಾಕರಿಸಿ ಉಗ್ದಿದ್ಕ ಅಸಹ್ಯ ಆಗೈತಿ ಅನ್ಕೊಂಡ ಯುದ್ಧಕ್ ಬಂದ. ಯುದ್ಧಕ್ ಬಂದ ಹೊಡ್ಸ್ಕೊಂಡ್ ಹೋದ. ತ್ಯಾಕರೆ ಮೊದಲನೆಯ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಬಂದು ಸೋತು ಸತ್ತು ಹೋದ. ಯಾವ ರೀತಿ ಒಂದು ಯುದ್ಧದ ಸನ್ನಿವೇಶ ಕ್ರಿಯೇಟ್ ಮಾಡಿದಾರೆ ನೋಡ್ರಿ ಅವರ. ಆ ಕುದುರೆಗಳು, ಆ ಜನ, ಇದನ್ನೆಲ್ಲ ನೋಡ್ತಿದ್ರೆ just looking like a wow ಅಂತ ಹೇಳ್ಬೇಕು ಅನಸ್ತತಲ್ಲ. ಯುದ್ಧವನ್ನ ಗೆದ್ದ ನಂತರ ಕಿತ್ತೂರು ಸಂಸ್ಥಾನದವರು ಸೆಲೆಬ್ರೇಟ್ ಮಾಡತಾರ. ಯುದ್ಧ ಗೆದ್ಮೇಲೆ ಮತ್ತು ಇಷ್ಟಾದ್ರೂ ಇರ್ಬೇಕಲ್ಲ ಮತ್ತೆ. ಬಟ್ ಸೋತ್ ಮೇಲೆ ಬ್ರಿಟಿಷರು ಸುಮ್ಮಿರ್ತಾರ ಅನ್ಕೊಂಡ್ರಿ. ಅಷ್ಟೊಂದು ದೊಡ್ಡ ಸೈನ್ಯ ಐತಲ್ಲ, ಅವ್ರ ಹೆಂಗ್ ಸುಮ್ಮಿರ್ತಾರ ಹೇಳ್ರಿ? ಪ್ಲಾನ್ ಮಾಡ್ತಾರ, ಮೋಸ ಮಾಡಿ ಆದ್ರೂ ಗೆಲ್ಬೇಕಂತ. ಮೋಸ ಮಾಡಿ ಗೆಲ್ಬೇಕಂದ್ರು ಅಲ್ಲಿ ಗೊತ್ತಿದ್ದವ್ರು ಬೇಕಲ್ಲ, ಹೆಲ್ಪ್ ಮಾಡೋರ್ ಬೇಕು. ಅದಾರಲ್ಲ ಮತ್ತ ಮಲ್ಲಪ್ಪ ಶೆಟ್ಟಿ, ವೆಂಕಟ್ರಾವ್ ಚೆನ್ನಮ್ಮನ ಸೆರೆ ಹಿಡಿಯಾಕ ಹೆಲ್ಪ್ ಮಾಡ್ತಾರ.
ನಮ್ಮವರೇ ನಮಗೆ ಮುಳ್ಳಾದರೆನಲು.
ಇದರಿಂದ ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧ ಸೋಲಬೇಕಾಯಿತು. ಜೀವಂತ ಉಳಿದವರನ್ನ ಸೆರೆ ಹಿಡಿದು ಜೈಲಿಗೆ ಹಾಕ್ತಾರ. ಜೈಲಿನ ಶಿಕ್ಷೆ ಮುಗಿದ ನಂತರ ರಾಯಣ್ಣ ರಿಲೀಸ್ ಆಗ್ತಾರೆ. ನೋಡ್ರಿ, ಜೈಲಿಂದ ಬಿಡುಗಡೆ ಆದ ಖುಷಿಗೆ ಎಲ್ಲಾರು ಹೆಂಗ ಓಡಾತಾರ. ನಾವು ಸಣ್ಣವರಿದ್ದಾಗ ಸಾಲಿ ಬಿಟ್ಟಾಗ ಮನಿಗೆ ಓಡ್ತಿದ್ವಲ್ಲ ಹಂಗ. ರಾಯಣ್ಣ ಕಿತ್ತೂರು ಕೋಟೆ ಮೇಲೆ ನಂದಿ ಧ್ವಜದ ಬದಲಿಗೆ ಬ್ರಿಟಿಷರ ಧ್ವಜ ಹಾರಾಡುತ್ತಿರೋದನ್ನ ನೋಡಿ ಫೀಲ್ ಆಗ್ತಾನೆ. ಮತ್ತೆ ಯುದ್ಧ ಮಾಡಬೇಕು, ಬ್ರಿಟಿಷರನ್ನ ಇಲ್ಲಿಂದ ಹೊಡೆದೋಡಿಸಬೇಕು ಅಂತ ಬೈಲಹೊಂಗಲ್ ಜೈಲಿನಾಗಿದ್ದ ಚೆನ್ನಮ್ಮನನ್ನ ಸ್ವಾಮೀಜಿ ವೇಷ ಹಾಕೊಂಡ ಭೇಟಿಯಾಗಿ ಯುದ್ಧದ ಅನುಮತಿಯನ್ನು ಪಡೆದು ಬರ್ತಾನೆ. ರಾಯಣ್ಣ ಯುದ್ಧಕ್ಕೆ ತಯಾರು ಮಾಡಕ್ಕೆ ರೆಡಿಯಾಗಿ ಎಲ್ಲಾರನ್ನೂ ಸೇರಿಸ್ತಾನೆ. ಇಲ್ಲೆಲ್ಲರನ್ನೂ ಸೇರಿಸಿ ಯಾವ ರೀತಿ ಅವ್ರಿಗೆ ಬೇಕಾದ ಆಯುಧಗಳನ್ನ ಕಲೆಕ್ಟ್ ಮಾಡಬೇಕು ಮತ್ತು ಯುದ್ಧದ ತಯಾರಿ ಹೆಂಗೆ ಮಾಡಬೇಕು ಅನ್ನೋದೆಲ್ಲ ಡಿಸ್ಕಸ್ ಮಾಡ್ತಿರ್ತಾರೆ. ಇಲ್ಲೆಲ್ಲ ಗನ್ಗಳೆಲ್ಲ ಬರೋಬ್ಬರಿ ಅದಾವಿಲ್ಲ ಚೆಕ್ ಮಾಡತ್ತಾರ ನೋಡ್ರಿ ಇಲ್ಲಿ.
ಅವು ಖಡ್ಗಗಳೆಲ್ಲ ರೆಡಿ ಮಾಡತ್ತಾರ. ಪಿಕ್ಚರ್ ಇನ್ನೂ ಮುಗುದಿಲ್ಲ, ಇದು ಬರೀ ಇಂಟರ್ವೆಲ್ ವರೆಗೆ ಅಷ್ಟೇ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಬೇಗ ಅಪ್ಲೋಡ್ ಮಾಡ್ತೀನಿ. ಬಾಯ್, ಧನ್ಯವಾದಗಳು. Subscribe please.